ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಹೈಲಾಗ್ ಚಾನಲ್ಗೆ ಸ್ವಾಗತ. ಇಂದಿನ ಎಪಿಸೋಡ್ ವಿಜಯ ವಿಠ್ಠಲ ದೇವಸ್ಥಾನ. ನಾವಿಂದು ವಿಜಯ ವಿಠ್ಠಲ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾ ಇದ್ದೀವಿ. ಹಂಪಿಯಲ್ಲಿರುವ ವಿಜಯ ವಿಠ್ಠಲ ದೇವಸ್ಥಾನಕ್ಕೆ. ಕಣ್ಣಿದ್ದರೆ ಕನಕಗಿರಿ ನೋಡು, ಕಾಲಿದ್ದರೆ ಹಂಪಿ ನೋಡು ಎನ್ನುವ ಮಾತಿನಂತೆ ಹಂಪಿಯಲ್ಲಿ ಎಷ್ಟು ಪ್ರದೇ ಪ್ರೇಕ್ಷಣೀಯ ಸ್ಥಳಗಳಿವೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ನೋಡಿದರೂ ಇನ್ನೂ ನೋಡಲು ಬಾಕಿ ಇರುವ ಪ್ರದೇಶಗಳಿವೆ. ಇಂದು ನಾವು ವಿಜಯ ವಿಠ್ಠಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ವಿಠಲಾಪುರದಲ್ಲಿದೆ. ಇಲ್ಲಿ ನಾವು ನೋಡ್ತಾ ಇರುವುದು ಪ್ರವಾಸಿಗರನ್ನ. ವಿಜಯ ವಿಠ್ಠಲ ದೇವಸ್ಥಾನದ ಒಂದು ಮುಂದಿನ ಒಂದು ಪ್ರದೇಶದಲ್ಲಿ ವಿಠಲ ಮಾರುಕಟ್ಟೆ ಇದೆ. ಆ ಕಡೆ ಈ ಕಡೆ ಕಲ್ಲಿನ ಕಂಬಗಳು ಕಾಣ್ತಾ ಇದ್ದಾವಲ್ಲ, ಇದು ವಿಠಲ ಮಾರುಕಟ್ಟೆ ಪ್ರದೇಶ. ಅಲ್ಲಿ ದೂರದಲ್ಲಿ ಕಾಣ್ತಾ ಇರುವುದು ವಿಜಯ ವಿಠ್ಠಲ ದೇವಸ್ಥಾನದ ಒಂದು ಗೋಪುರ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಆಟೋ ಸಾರಿಗೆ. ವಿಜಯ ವಿಠ್ಠಲ ದೇವಸ್ಥಾನದ ಒಳಗೆ ಹೋಗೋಣ. ಇಲ್ಲಿ ನೋಡ್ತಿರೋದು ಅದೇ ವಿಠಲ ಒಂದು ಮಾರುಕಟ್ಟೆ, ವಿಠಲ ಮಾರುಕಟ್ಟೆ, ವಿಠಲ ಬಜಾರ್. ದೇವಸ್ಥಾನದ ಒಳಗಡೆ ಹೋಗೋಣ. ಇಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡುತ್ತಿರುವ ಭಕ್ತಾದಿಗಳ ಒಂದು ಕೆತ್ತನೆ. ನಾವು ನೋಡ್ತಾ ಇರುವುದು ದೇವಸ್ಥಾನದ ಒಳಗಿನ ಪ್ರಾಂಗಣ. ಇಲ್ಲಿ ಇಲ್ಲಿನ ಒಂದು ವಿಶೇಷತೆ ಏನೆಂದರೆ, ಕನಕದಾಸರು, ಪುರಂದರದಾಸರಂತಹ ಮಹಾನ್ ಮೇಧಾವಿಗಳು ಇಲ್ಲಿ ಅಲ್ಲಿ ಕಾಣುತ್ತಿರುವ ಕಲ್ಲಿನ ಮಂಟಪದ ಕಲ್ಲಿನ ರಥದ ಪಕ್ಕದಲ್ಲಿ ಕಾಣುತ್ತಿರುವ ಒಂದು ಮಂಟಪ ಇದೆಯಲ್ಲ, ಆ ಮಂಟಪದಲ್ಲಿ ಭಜನೆಯನ್ನು ಮಾಡುತ್ತಿದ್ದರಂತೆ ಅಂದಿನ ಕಾಲದಲ್ಲಿ ಕನಕದಾಸರು, ಪುರಂದರದಾಸರು. ಅದು ಗರ್ಭಗುಡಿಯ ಒಂದು ಪ್ರದೇಶ. ಇದು ವಿಠಲ ದೇವಸ್ಥಾನದ ಒಂದು ಪ್ರದೇಶ. ಅದರ ಮುಂದಿರುವುದು ಕಲ್ಲಿನ ರಥ. ಈ ಕಲ್ಲಿನ ರಥವನ್ನು ಬೇರೆ ಬೇರೆ ಕಲ್ಲುಗಳನ್ನು ಕಲ್ಲುಗಳಲ್ಲಿ ಕೆತ್ತನೆ ಮಾಡಿ ಜೋಡಿಸಿಟ್ಟಿದ್ದಾರೆ. ಇದು ಗರುಡ ವಾಹನ. ವಿಠಲ ದೇವರ ಒಂದು ವಾಹನ ಗರುಡ ಅಲ್ವಾ, ಹಾಗಾಗಿ ಗರುಡನ ಒಂದು ವಾಹನ ಇದು ಕಲ್ಲಿನ ರಥ. ಗರುಡ ದೇವರ ಒಂದು ವಾಹನ ಕುದುರೆ, ಆದರೆ ಅದು ನಶಿಸಿ ಹೋಗಿದ್ದರಿಂದ ಈಗ ಆನೆಗಳನ್ನು ಇಟ್ಟಿದ್ದಾರೆ. ಇದು ನೃತ್ಯ ಮಂಟಪ. ಈಗ ನಾವು ನೋಡ್ತಾ ಇರೋದು ನೃತ್ಯ ಮಂಟಪ. ಅಲ್ಲಿ ಎದುರುಗಡೆ ಇರುವುದು ಅದೇ ವಿಠಲ ದೇವಸ್ಥಾನ. ಅಲ್ಲಿ ಕಂಬಗಳು ಕಾಣ್ತಾ ಇದ್ದಾವಲ್ಲ, ಅದು ಸಂಗೀತ ಕಂಬಗಳು. ಇಲ್ಲಿ ಅನೇಕ ಸೂಕ್ಷ್ಮವಾದ ಕೆತ್ತನೆಗಳನ್ನು ನಾವು ನೋಡಬಹುದು.
ಇಲ್ಲಿ ಮೇಲೆ ನೋಡ್ತಾ ಇರುವುದು ಮೇಲ್ಛಾವಣಿ, ಒಂದೇ ಕಂಬದಲ್ಲಿ ಮಾಡಿರುವುದು, ಒಂದೇ ಕಲ್ಲಿನಲ್ಲಿ ನೃತ್ಯ ಮಾಡುತ್ತಿರುವ ಒಂದು ಶಿಲ್ಪಕಲೆ ಹಾಗೂ ಒಂದು ಯಾಳಿಯ ಒಂದು ರಚನೆ, ಅನೇಕ ಕೆತ್ತನೆಗಳನ್ನು ನಾವಿಲ್ಲಿ ನೋಡಬಹುದು. ಇಲ್ಲಿ ಮೇಲೆ ಕಾಣುತ್ತಿರುವುದು ಹೂವಿನ ಒಂದು ಅಲಂಕಾರದ ಮೇಲ್ಛಾವಣಿ. ಇದಕ್ಕೆ ಬಣ್ಣ ಇಂದಿಗೂ ಸಹ ಹಾಗೇ ಇದೆ. ಅಂದಿನ ಕಾಲದಲ್ಲಿ ಲೇಪಿಸಿದ ಬಣ್ಣ ಇಂದಿಗೂ ಸಹ ಹಾಗೇ ಇದೆ. ಇಲ್ಲಿ ನೋಡ್ತಾ ಇರೋದು ವಿಷ್ಣುವಿನ ಒಂದು ಅವತಾರಗಳು. ಇದು ಅಂದಿನ ಕಾಲದ ನೃತ್ಯ ಮಂಟಪ. ಇದು ನೃತ್ಯ ಮಂಟಪ. ಮಧ್ಯದಲ್ಲಿ ನೃತ್ಯಗಾರ್ತಿ ಹಾಗೂ ಸುತ್ತಲೂ ರಾಜಮನೆತನದವರು ಕುಳಿತು ಆ ನೃತ್ಯವನ್ನು ವೀಕ್ಷಿಸುತ್ತಿರುವ ಸಲುವಾಗಿ ಮಾಡಿರುವ ಒಂದು ನೃತ್ಯ ಮಂಟಪ. ಇಲ್ಲಿ ಕುದುರೆ ಸವಾರನನ್ನು ನಾವು ನೋಡಬಹುದು. ಇದು ವಿಷ್ಣುವಿನ ಅವತಾರಗಳ ಒಂದು ಕೆತ್ತನೆ, ಮತ್ಸ್ಯ ಅವತಾರ, ವಿಷ್ಣುವಿನ ಒಂದು ಕೆತ್ತನೆ. ಇದು ಆಂಜನೇಯ ಸ್ವಾಮಿ ದೇವರ ಕೆತ್ತನೆ. ಇದು ವಿಷ್ಣು ದೇವರ ವೆಂಕಟೇಶ್ವರ ಸ್ವಾಮಿಯ ಒಂದು ಕೆತ್ತನೆ. ಇದು ಏಳು ಪ್ರಾಣಿಗಳುಳ್ಳ ಒಂದು ಯಾಳಿಯ ಒಂದು ಶಿಲ್ಪ ಕಲಾಕೃತಿ. ಯಾಳಿ ಎಂದರೆ ಒಂದೇ ಒಂದು ಮೂರ್ತಿಯಲ್ಲಿ ಅನೇಕ ಒಂದು ಪ್ರಾಣಿಗಳ ಒಂದು ಕೆತ್ತನೆ ಮಾಡುವುದು. ದೇಹ ಕುದುರೆ, ಕಣ್ಣು ಸಿಂಹ, ಹುಲಿಗಳ ಕಾಲು, ನವಿಲುಗೆರೆ, ಮೊಸಳೆ ಮೂತಿ, ಆನೆ ಸೊಂಡಿಲು, ಹೀಗೆ ಏಳು ಪ್ರಾಣಿಗಳು ಉಳ್ಳ ಒಟ್ಟಿಗೆ ಇರುವ ಒಂದು ಶಿಲ್ಪಕಲಾಕೃತಿಯನ್ನು ನಾವು ಯಾಳಿ ಎಂದು ಕರೆಯುತ್ತಾ ಕರೆಯುತ್ತೇವೆ. ಇದು ಈ ನೃತ್ಯ ಮಂಟಪ ಇದೆಯಲ್ಲ, ಇದರ ಸುತ್ತಲೂ ಸಹ ನಾವು ಯಾಳಿಯ ಒಂದು ಕೆತ್ತನೆಗಳನ್ನು ಕಾಣಬಹುದು. ಇದು ಪಶ್ಚಿಮ ಸಾರಿ ಉತ್ತರ ದಿಕ್ಕಿನ ಒಂದು ಗೋಪುರ ಅದು. ಈಗ ನಾವು ನೋಡ್ತಾ ಇರೋದು ವಿಜಯ ವಿಠ್ಠಲ ದೇವಸ್ಥಾನ. ಈ ದೇವಸ್ಥಾನದ ಕಂಬಗಳು ನೋಡ್ತಾ ಇದ್ದೀವಲ್ಲ, ಇವೇ ಸಂಗೀತ ಕಂಬಗಳು. ಪ್ರೌಢದೇವರಾಯನ ಕಾಲದಲ್ಲಿ ಆದ ಒಂದು ಇದು ಮಂಟಪ, ಈ ವಿಜಯ ವಿಠ್ಠಲ ದೇವಸ್ಥಾನ ಮತ್ತು ಗರ್ಭಗುಡಿ ಪ್ರೌಢದೇವರಾಯನ ಕಾಲದಲ್ಲಿ ರಚನೆ ಆಗಿವೆ, ನಿರ್ಮಾಣಗೊಂಡಿವೆ. ದೊಡ್ಡ ಮಂಟಪ, ಚಿಕ್ಕ ಚಿಕ್ಕ ಕಂಬಗಳದ್ದು ಅದೇ ಸಂಗೀತ ಮಂಟಪ. ಇದೇ ಒಂದು ಮಹಾಮಂಟಪ. ಇದು ದೇವಸ್ಥಾನದ ಒಂದು ನಕಾಶೆ, ಅದನ್ನು ಕೆತ್ತನೆ ಮಾಡಲಾಗಿದೆ. ಇಲ್ಲಿ ಅರಬ್ ದೇಶಗಳಿಂದ ಕುದುರೆಗಳನ್ನು ತರಿಸುತ್ತಿರುವ ಒಂದು ಕೆತ್ತನೆ. ಇವೇ ಸಂಗೀತ ಕಂಬಗಳು.
ಇದರಲ್ಲಿ ಒಂದೇ ಒಂದು ಮೂರ್ ಒಂದೇ ಒಂದು ಕೆತ್ತನೆಯಲ್ಲಿ ಐದು ಪ್ರಾಣಿಗಳಿರುವ ಕೆತ್ತನೆ ತೋರಿಸುತ್ತಿರುವ ಒಂದು ಪ್ರವಾಸಿಗರ ಗೈಡ್. ಈಗ ದೇವಸ್ಥಾನದ ಒಳಕ್ಕೆ ನಾವು ಹೋಗೋಣ. ಇಲ್ಲಿ ದ್ವಾರದ ಪಕ್ಕ ನಮಗೆ ವಿಠಲ ದೇವರು ಎನ್ನುವ ಒಂದು ಶಾಸನ ಕಂಡುಬರುತ್ತದೆ. ಇದು ಅಂದಿನ ಕಾಲದ ಒಂದು ಶಾಸನ. ಕೃಷ್ಣದೇವರಾಯರು ಹಾಗೂ ಅವರ ಚಿನ್ನಾದೇವಿ ಮತ್ತು ಇನ್ನೊಬ್ಬ ಪಟ್ಟದ ರಾಣಿಯರ ಒಂದು ಹೆಸರು ಇರುವ ಒಂದು ಶಾಸನ ಇದು. ಜಯ ಮತ್ತು ವಿಜಯರು ಕಾವಲುಗಾರರು, ಜಯ ಮತ್ತು ವಿಜಯರು. ಇದು ದೇವಸ್ಥಾನದ ಒಳಗಿನ ಒಂದು ನೋಟ, ವಿಠಲ ದೇವಸ್ಥಾನದ ಒಳಗಿನ ಒಂದು ನೋಟ. ಇಲ್ಲಿನ ಕಂಬಗಳ ಮೇಲೆ ಅನೇಕ ಒಂದು ಸಾಂದರ್ಭಿಕ ಕೆತ್ತನೆಗಳನ್ನು ನಾವು ನೋಡಬಹುದು. ಈಗ ನಾವು ಗರ್ಭಗುಡಿಗೆ ಹೋಗುತ್ತಿದ್ದೇವೆ. ಇಲ್ಲಿ ಒಳಗಡೆ ಇರುವ ಒಂದು ಗರ್ಭಗುಡಿಯಲ್ಲಿ ಒಂದು ಇದು ಗರ್ಭಗುಡಿ ಸುತ್ತು ಹಾಕಲು ಇರುವ ಪ್ರಾಂಗಣ. ಇದೇ ಗರ್ಭಗುಡಿ. ಈಗ ಸದ್ಯ ಇದರಲ್ಲಿ ಮೂರ್ತಿ ಇಲ್ಲ. ಇದರ ಮೂರ್ತಿ ಪಂಡರಾಪುರದಲ್ಲಿ ಪತ್ತೆಯಾಗಿದೆ ಎಂದು ಎಂಬ ನಂಬಿಕೆ ಇದೆ. ಈಗ ಸದ್ಯಕ್ಕೆ ಇಲ್ಲಿ ಎರಡು ಮೂರ್ತಿಗಳಿರುವ ಒಂದು ಕಲ್ಲು ಅಷ್ಟೇ ಇದೆ, ಖಾಲಿ ಇದೆ, ಮೂರ್ತಿಗಳಿಲ್ಲ. ಇದು ಗರ್ಭಗುಡಿಯ ಸುತ್ತಲೂ ಪ್ರದಕ್ಷಿಣೆ ಹಾಕಲು ನಿರ್ಮಿಸಿದ ಪ್ರದಕ್ಷಿಣಾ ಪಥ. ನೋಡ್ತಾ ಇದೀವಲ್ಲ, ದೇವಸ್ಥಾನದ ಒಂದು ಪ್ರದಕ್ಷಿಣಾ ಪಥ. ಇಲ್ಲಿ ಲೈಟಿನ ವ್ಯವಸ್ಥೆ ಇಲ್ಲ, ಹಾಗಾಗಿ ಇದು ಕತ್ತಲೆಯಾಗಿ ಕಾಣ್ತಾ ಇದೆ. ನಾವು ಟಾರ್ಚನ್ನು ಬಳಸಿ ವಿಡಿಯೋವನ್ನು ಮಾಡಿದ್ದೇವೆ. ಈಗ ನಾವು ದೇವಸ್ಥಾನದ ಒಂದು ಪ್ರದಕ್ಷಿಣಾ ಪಥದಲ್ಲಿ ಸಾಗುತ್ತಿದ್ದೇವೆ. ಇಲ್ಲಿ ಪ್ರದಕ್ಷಿಣಾ ಪಥದ ಒಂದು ಸುತ್ತಲೂ ಕೆಳಗಡೆ ನೀರಿನ ಕಾಲುವೆಯನ್ನು ಮಾಡಿದ್ದಾರೆ. ಇದು ದೇವಸ್ಥಾನದ ಒಂದು ಗರ್ಭಗುಡಿಯ ಮೂರ್ತಿಗೆ ಮಾಡುವ ಒಂದು ಒಂದು ಅಭಿಷೇಕದ ನೀರು ಹೋಗಲು, ಪೂಜೆ ಇನ್ನಿತರ ಕಾರ್ಯಕ್ರಮಗಳ ನೀರು ಹೋಗಲು, ಹರಿದು ಹೋಗಲು ಮಾಡಿರುವ ಒಂದು ಕಾಲುವೆ.
ಇಲ್ಲಿ ನೋಡ್ತಾ ಇದ್ದೀವಲ್ಲ, ಇದೇ ಆ ಕಾಲುವೆ, ಗರ್ಭಗುಡಿಯ ಸುತ್ತಲೂ ಕೆಳಗಡೆ ಇರುವ ಕಾಲುವೆ. ಇದರ ಒಂದು ವಿಶೇಷತೆ ಏನೆಂದರೆ, ಈ ಕಾಲುವೆಯಲ್ಲಿ ನೀರು ಹರಿದು ಹೋಗುವ ನೀರು ಹರಿದು ಹೋಗುವಾಗ ಇಲ್ಲಿ ಮೇಲ್ಗಡೆ ಇರುವ ಒಂದು ಬೆಳಕಿನ ಕಿಂಡಿಗಳಿಂದ ಬರುವ ಒಂದು ಪ್ರಕಾಶಮಾನದ ಬೆಳಕು ಆ ನೀರಿನಲ್ಲಿ ಬಿದ್ದು ಅದು ವಕ್ರೀಭವನಗೊಂಡು ನಮಗೆ ಬೆಳಕನ್ನು ನೀಡುತ್ತದೆ. ಇದು ಇದರ ವಿಶೇಷ. ಇದು ಗರ್ಭಗುಡಿಯ ಒಂದು ಪ್ರದಕ್ಷಿಣಾಪಥ. ಗರ್ಭಗುಡಿಯ ಒಂದು ಪ್ರದಕ್ಷಿಣಾಪಥ ಇದು. ಈಗ ಇಲ್ಲಿ ಮೇಲ್ಗಡೆ ಬಾವಲಿಗಳೆಲ್ಲ ಸೇರಿಕೊಂಡಿವೆ. ಬಂದಾಗ ಸ್ವಲ್ಪ ಹುಷಾರಾಗಿ ದರ್ಶನವನ್ನು ಮಾಡಿಕೊಳ್ಬೇಕು. ಇಲ್ಲಿ ಒಂದು ಶಾಸನ ಇದೆ ಹೊರಗಡೆ. ಇದು ವಿಜಯ ವಿಠ್ಠಲ ದೇವಸ್ಥಾನದ ಹೊರಾಂಗಣ. ಇಲ್ಲಿ ನಾವು ನೋಡ್ತಾ ಇರುವುದು ಪ್ರಾಂಗಣ ಗೋಡೆ. ಇದು ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಪೂರ್ತಿಯಾಯಿತು. ಕಲ್ಯಾಣ ಮಂಟಪ ಮತ್ತು ಪಾಕಶಾಲೆ, ಕಲ್ಲಿನ ರಥ ಹಾಗೂ ಪ್ರಾಕಾರ ಗೋಡೆ ಇವೆಲ್ಲವೂ ಸಹ ಶ್ರೀಕೃಷ್ಣ ದೇವರ ಕಾಲದಲ್ಲಿ ಪೂರ್ತಿಯಾಯಿತು. ಪೂರ್ವ ದಿಕ್ಕಿನ ಗೋಪುರ ಮೊದಲನೇ ಅಂತಸ್ತು ಕಲ್ಲಿನದು, ನಂತರದ್ದೆಲ್ಲ ಇಟ್ ಇಟ್ಟಿಗೆಗಳಿಂದ ಕಟ್ಟಿರುವಂಥದ್ದು. ಇದು ದ್ರಾವಿಡಿಯನ್ ವಿಜಯನಗರ ಶೈಲಿಯದ್ದು ಈ ವಿಜಯ ವಿಠ್ಠಲ ದೇವಸ್ಥಾನ. ಈ ವಿಜಯ ವಿಠ್ಠಲ ದೇವಸ್ಥಾನದ ಒಳಗಿನ ಒಂದು ಪ್ರವೇಶ ದ್ವಾರದಲ್ಲಿ ಬಲಗಡೆ ಇರುವ ಮಂಟಪವೇ ಭಜನಾ ಮಂಟಪ. ಇಲ್ಲಿ ಪುರಂದರದಾಸರು ಮತ್ತು ಕನಕದಾಸರು ಭಜನೆ ಮಾಡುತ್ತಿದ್ದ ಮಂಟಪವಿದು. ಕಲ್ಲಿನ ರಥದ ಎದುರುಗಡೆ ಗರುಡ ಮಂಟಪವಿದೆ. ಅಲ್ಲಿ ಕಾಣ್ತಾ ಇರುವುದೇ ಭಜನಾ ಮಂಟಪ, ಪಾಕಶಾಲೆ ಇನ್ನಿತರ ಒಂದು ಸ್ಥಳಗಳನ್ನು ಸಹ ಸುತ್ತಲೂ ನಾವು ನೋಡಬಹುದು. ಕ್ರಿಸ್ತಶಕ ಹದಿನೈದು ನೂರ ಹದಿಮೂರರಲ್ಲಿ ಕೃಷ್ಣದೇವರಾಯರು ಒರಿಸ್ಸಾವನ್ನು ಗೆದ್ದರು. ಗೆದ್ದ ನಂತರ ಅಲ್ಲಿರುವ ಪೌರಾಣಿಕ ಸ್ಥಳಗಳಾದ ಪುರಿ ಜಗನ್ನಾಥ, ಕೋನಾರ್ಕ್ನಲ್ಲಿರುವ ಸೂರ್ಯರಥ ದೇವಸ್ಥಾನವನ್ನು ನೋಡಿ ಇಲ್ಲಿನ ಇಲ್ಲಿ ಇರುವ ಈ ಹಿಂದಿನ ಕಲ್ಲಿನ ರಥವನ್ನು ಕಟ್ಟಿದ್ದಾರೆ. ಕಲ್ಲಿನ ರಥ ಇಂದು ಪಶ್ಚಿಮಾಭಿಮುಖವಾಗಿದೆ, ಏಕೆಂದರೆ ಇದು ಗರುಡ ದೇವರ ವಾಹನ. ಇಲ್ಲಿನ ಹರ್ಬಲ್ ಪೇಂಟಿಂಗ್ಗಳು ಹಾಗೂ ಬೇರೆ ಬೇರೆ ಕಲ್ಲಿನಲ್ಲಿ ಕೆತ್ತಿರುವ ಒಂದು ಸಂಗೀತ ಕಂಬಗಳು ಇದರ ವಿಶೇಷತೆ, ಈ ದೇವಸ್ಥಾನದ ವಿಶೇಷತೆ. ಒಟ್ಟು ಐವತ್ತಾರು ಕಂಬಗಳಿದ್ದು ಈ ದೇವಸ್ಥಾನದಲ್ಲಿ ಬಲಗಡೆ ಇಪ್ಪತ್ತೆಂಟು ಹಾಗೂ ಎಡಗಡೆ ಇಪ್ಪತ್ತೆಂಟು ಸಂಗೀತ ಕಂಬಗಳು ಇವೆ. ಮಧ್ಯದಲ್ಲಿ ನೃತ್ಯ ಮಾಡುವ ಪ್ರದೇಶವಿದ್ದು ಒಂದೇ ಕಂಬದಲ್ಲಿ ಎಂಟು, ಹದಿನೈದು ಇನ್ ಇತ್ಯಾದಿ ಕಂಬಗಳು ಇವೆ.
ಇವು ಸರಿಗಮ ಪದನಿಸ, ಸಾನಿದಪ ಮಗರಿಸ ಇನ್ನಿತರ ಒಂದು ಸ್ವರವನ್ನು ಒಳಗೊಂಡಿರುವ ಒಂದು ಸಂಗೀತ ಕಂಬಗಳನ್ನು ಒಳಗೊಂಡಿವೆ. ಇದೇ ವಿಜಯ ವಿಠ್ಠಲ ದೇವಸ್ಥಾನ. ಬ್ರಿಟಿಷರ ಕಾಲದಲ್ಲಿ ಕಲ್ಲಿನ ಕಂಬದಲ್ಲಿ ಸಂಗೀತ ಬರುವುದನ್ನು ಕೇಳಿ ಅವರು ದಿಗ್ಭ್ರಮೆಗೊಂಡಿದ್ದರು. ಒಂದು ಕಂಬವನ್ನು ಕಟ್ ಮಾಡಿ ನೋಡಿದ್ದಾರೆ, ಇದು ನಿಜವೋ ಹೌದೋ ಅಲ್ಲವೋ ಎಂದು. ಇದನ್ನು ಸಹ ಸರಿಯಾಗಿ ನಾವು ನಮ್ಮಿಂದ ಉಳಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಆದರೂ ಇಂದು ಈ ಸಂಗೀತ ಕಂಬಗಳ ಒಂದು ನುಡಿಸುವಿಕೆಯನ್ನು ನಿರ್ಬಂಧಿಸಿ ಈ ಶಿಲ್ಪ ಕಲಾಕೃತಿಗಳನ್ನು ಇಂದು ರಕ್ಷಿಸುತ್ತಿದ್ದಾರೆ. ಈ ಸಂಗೀತ ಕಂಬಗಳಲ್ಲಿ ಸಪ್ತಸ್ವರದ ಕಂಬಗಳು, ಪಂಚತಾಳ, ಜಲತರಂಗ ಇತ್ಯಾದಿ ಕಂಬಗಳಿವೆ. ಮಧ್ಯಭಾಗ ಒಂದು ಯುದ್ಧದ ನಂತರ ಹಾಳಾಗಿದೆ, ಕಟ್ಟಿಗೆ ಇಟ್ಟು ಸುಟ್ಟಿದ್ದಾರೆ. ವಿಜಯ ವಿಠ್ಠಲ ದೇವಸ್ಥಾನದ ಒಂದು ಮಧ್ಯಭಾಗ ಅನ್ಯಧರ್ಮೀಯರ ಆಕ್ರಮಣವಾದ ನಂತರ. ದೊಡ್ಡ ವಿಗ್ರಹ, ದ್ವಾರಪಾಲಕರು, ಜಯ ವಿಜಯರು ಇನ್ನಿತರ ಕೆತ್ತನೆ ಇದೆ. ವಿಜಯ ವಿಠ್ಠಲ ದೇವಸ್ಥಾನದ ಒಳಗಡೆ ಹೋಗುವ ಒಂದು ಪ್ರವೇಶ ದ್ವಾರದಲ್ಲಿ.